Hello everyone, welcome back to the channel. ನೀವು ಯಾವಾಗಲಾದರೂ ಹೇಳ್ಕೊಂಡಿದ್ದೀರಾ, ನನ್ನ ಪರಿಸ್ಥಿತಿ ಚೇಂಜ್ ಆದರೆ ನನಗೆ ತುಂಬ ಖುಷಿಯಾಗಿರ್ತೀನಿ ಅಂತ? ಅಂದರೆ ನಿಮ್ಮ ಮಾತನ್ನ ನೀವು ಚೇಂಜ್ ಮಾಡಿಕೊಂಡ್ರೆ ನಿಮ್ಮ ಸರೌಂಡಿಂಗ್ಸ್, ನಿಮ್ಮ ಸರ್ಕಮ್ಸ್ಟೆನ್ಸಸ್ ಎಲ್ಲವೂ ಚೇಂಜ್ ಆಗುತ್ತೆ. ಫ್ಲಾರೆನ್ಸ್ ಶಾವಲ್ ಶಿನ್ ಅವ್ರು ಹೇಳ್ತಾರೆ, ನಿನ್ನ ಪರಿಸ್ಥಿತಿ ಬದಲಾವಣೆ ಆಗಬೇಕಾದ್ರೆ ಮೊದಲು ನಿನ್ನ ಮಾತನ್ನ ನೀನು ಚೇಂಜ್ ಮಾಡ್ಕೋಬೇಕು. ಎಸ್ ಫ್ರೆಂಡ್ಸ್, ಇದು ಬಹಳನೇ ಸಿಂಪಲ್. ಯಾವಾಗ ನಿಮ್ಮ ಮಾತನ್ನ ನೀವು ಚೇಂಜ್ ಮಾಡ್ಕೊತೀರೋ ನಿಮ್ಮ ಥಾಟ್ಸ್ ಚೇಂಜ್ ಆಗುತ್ತೆ. ಯಾವಾಗ ನಿಮ್ಮ ಥಾಟ್ಸ್ ಚೇಂಜ್ ಆಗುತ್ತೋ ನಿಮ್ಮ ಇಡೀ ಲೈಫ್ ಬ್ಯೂಟಿಫುಲ್ಲಾಗಿ ಚೇಂಜ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಫ್ಲಾರೆನ್ಸ್ ಅವರ ಲೈಫ್, ಅವರ ಟೀಚಿಂಗ್ಸ್ ಮತ್ತು ನಮ್ಮೆಲ್ಲರ ಜೀವನದಲ್ಲಿ ಅದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಸಿಂಪಲ್ ಸ್ಟೆಪ್ಸಲ್ಲಿ ನಾವು ನೋಡ್ತಾ ಹೋಗೋಣ. ಯಾರು ಫ್ಲಾರೆನ್ಸ್ ಅಂದರೆ ಯಾರು? ಫ್ಲಾರೆನ್ಸ್ ಶಾವಲ್ ಶಿನ್ ಅವರು 100 ವರ್ಷದ ಹಿಂದೆ ಅಮೇರಿಕದಲ್ಲಿ ಒಂದು ಆರ್ಟ್ ಟೀಚರ್ ಆಗಿದ್ದರು. ಅವರ ಜೀವನ ತುಂಬಾ ಕಷ್ಟಕರವಾಗಿತ್ತು. ಅವ್ರಿಗೆ ಹಣದ ಸಮಸ್ಯೆ, ಕೆಲಸದ ಸಮಸ್ಯೆ, ರಿಲೇಷನ್ಶಿಪ್ಸಲ್ಲಿ ಕರೆಕ್ಟಾಗಿರಲಿಲ್ಲ, ಎಲ್ಲವೂ ಪ್ರಾಬ್ಲಮೆಟಿಕ್ ಆಗಿತ್ತು. ಒಂದು ದಿನ ಅವರು ಒಂದು ಮಹತ್ವದ ಸತ್ಯವನ್ನು ಅರ್ಥಕೊಂಡ್ರು. ಅವ್ರು ಹೇಳಿದ್ರು, ಲೈಫ್ is A game, ನೀನು ಹೇಗೆ ಆಡ್ತೀಯೋ ಅದು ಹಾಗೆ ನಿನಗೆ ಹಿಂತಿರುಗಿ ಬರುತ್ತೆ ಅಂತ. ಎಷ್ಟು ಬ್ಯೂಟಿಫುಲ್ ಅಲ್ಲ? ನಾವು ನಮ್ಮ ಲೈಫ್ನ ಹೇಗೆ ಆಟಾಡ್ತೀವೋ ಅದು ಹಾಗೆ ನಮ್ಮನ್ನು ಆಟಾಡ್ಸ್ಕೊಬರುತ್ತೆ ಅಂತ ಹೇಳ್ತಾರೆ. ಅವರು Law of attraction ಬಗ್ಗೆ ಒಂದು ಪುಸ್ತಕ ಕೂಡ ಬರೆದಿದ್ರು, ಅದೇ the game of life and how to play it ಅಂತ. ಇವತ್ತಿಗೆ 100 ಇಯರ್ಸ್ ಆಗಿದ್ರೂ ಕೂಡ ಅವರ ಮಾತುಗಳು ಇಂದಿಗೂ ಲಕ್ಷಾಂತರ ಜನರ ಜೀವನವನ್ನು ಬದಲಾಯಿಸಿದೆ. ನಿಮ್ಗೆ ಗೊತ್ತಾ ವರ್ಡ್ಸ್ಗೆ ಎಷ್ಟು ಪವರ್ ಇದೆ ಅಂತ? ಫ್ಲಾರೆನ್ಸ್ ಹೇಳ್ತಾರೆ, your word is your wand ಅಂತ. ಅಂದರೆ ನೀನು ಮಾತಾಡೋ ಪ್ರತಿಯೊಂದು ಮಾತು ನಿನ್ನ ಜೀವನದಲ್ಲಿ ಒಂದು ಸೀಡ್, ಒಂದು ಸಸಿ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನೀವು ಹೇಳ್ತೀರಾ ನನಗೆ ಹಣದ ಸಮಸ್ಯೆ ಇದೆ ಅಂತ ಪ್ರತಿದಿನ ಇದನ್ನು ಹೇಳ್ತಾ ಇರ್ತೀರಾ ಅಂದ್ಕೊಳ್ಳಿ. ನಿಮ್ಮ ಮೈಂಡ್ ಅದನ್ನು ಅಕ್ಸೆಪ್ಟ್ ಮಾಡಿ ಅದೇ ರಿಯಾಲಿಟಿ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ನೀವೇನಾದರೂ ಹಣ ನನಗೆ ತುಂಬ ಸುಲಭವಾಗಿ ಬರುತ್ತೆ, ನಾನು ಹಣನ ತುಂಬ ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾದಲ್ಲಿ ನಿಮಗೆ ಅಂತಹ ಆಪರ್ಚುನಿಟೀಸ್ ಹುಡ್ಕೊಂಡ್ಬರುತ್ತೆ. ಯಾವ್ದು ಬೇಕು ಅಂತ ನೀವು ಡಿಸೈಡ್ ಮಾಡ್ಕೋಬೇಕಷ್ಟೇ. ನೀವು ಪಾಸಿಟಿವ್ ಆಗಿ ಹೇಳಬೇಕಾ, ಪಾಸಿಟಿವ್ ಆಗಿ ಮಾತಾಡಬೇಕಾ, ಇಲ್ಲಾಂದರೆ ನೆಗೆಟಿವ್ ಮಾತಾಡಬೇಕಾ ಅಂತ ನಾವು ನಮ್ಮ ಲೈಫಲ್ಲಿ ಡಿಸೈಡ್ ಮಾಡ್ಕೋಬೇಕು. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಮಾತುಗಳನ್ನ ನಿಜ ಅಂತ ಬಿಲೀವ್ ಮಾಡ್ಕೊಬಿಟ್ಟಿರುತ್ತೆ. ಆದರೆ ನಾವು ಬಯಸಿ ನಮ್ಮ ಫ್ಯೂಚರ್ ಬಗ್ಗೆ ನಾವು ಧೈರ್ಯದಿಂದ ಮಾತಾಡಬೇಕಷ್ಟೆ. ನಾವು ನಮಗೆ ಬೇಡ ಅಂತಿರೋದನ್ನು ಯಾವುದೇ ಕಾರಣಕ್ಕೂ ನಾವು ಮಾತಾಡೋಕ್ಕೆ ಹೋಗ್ಬಾರ್ದು. ಫ್ಲಾರೆನ್ಸ್ ಅವರ ಸಿಂಪಲ್ Law of attraction ಟೆಕ್ನಿಕ್ನ ನಾನು ಈ ದಿನ ಹೇಳ್ತಾ ಇದ್ದೀನಿ. ಇದೊಂದು 5 step simple manifestation technique ಅವ್ರು ಹೇಳ್ಕೊಟ್ಟಿರೋದು. ಈ ಲಾ ಆಫ್ ಅಟ್ರಾಕ್ಷನಲ್ಲಿ ಅವ್ರ ಫಸ್ಟ್ ಸ್ಟೆಪ್ಪೇ ಹೇಳೋದು, ನಿಮ್ಮ ಇಂಟೆನ್ಷನ್ ಕ್ಲಿಯರ್ ಆಗಿರಬೇಕು, ನಿಮ್ಮ ಡಿಸೈರ್ ನಿಮಗೆ ಕಾನ್ಫಿಡೆಂಟ್ ಆಗಿರಬೇಕು ಅಂತ, ನಿಮ್ಮ ಡಿಸೈರ್ ಬಗ್ಗೆ ನೀವು ಕ್ಲಾರಿಟಿಯಲ್ಲಿರಬೇಕು ಅಂತ. ಫಸ್ಟ್ ಸ್ಟೆಪ್ಪೇ ಬಿ ಕ್ಲಿಯರ್ ಅಂತ ಹೇಳ್ತಾರೆ. ನೀವೇನು ಬೇಕು ಅಂತ ನೀವು ಸ್ಪಷ್ಟವಾಗಿರಬೇಕಾಗುತ್ತೆ. For example, I want money ಅಂತ ನಿಮ್ಗೆ ಅನಿಸಿದ್ರೆ ಅದನ್ನು ನೀವು ಹೇಗೆ ಹೇಳ್ಬೇಕಂದ್ರೆ, ನನಗೆ ಈ ತಿಂಗಳಲ್ಲಿ ನನಗೆ ಇಷ್ಟು ಹಣ ಈಸಿಯಾಗಿ ಬರ್ತಾ ಇದೆ ಅಂತ ಹೇಳೋದಕ್ಕೆ ನೀವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಪರ್ಟಿಕ್ಯುಲರಾಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ.
ಸ್ಟೆಪ್ 2 ಅಲ್ಲಿ ಯಾವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಮಾತಾಡಬೇಕಾಗುತ್ತೆ. Speak positive about your desire ಅಂತ ಹೇಳ್ತಾರೆ. ಆಲ್ರೆಡಿ ನಿಮಗೆ ಆ ಡಿಸೈರ್ ಸಿಕ್ಕಿರೋ ಥರ ಪಾಸಿಟಿವ್ ಆಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಅದನ್ನು ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ಸ್ಟೆಪ್ 3, ಯಾವಾಗಲೂ ಅಷ್ಟೇ ನೆಗೆಟಿವ್ ವರ್ಡ್ಸ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ನನ್ನ ಕೈಯಲ್ಲಿ ಆಗಲ್ಲ, ಇದು ಹೇಗಾಗುತ್ತೆ, ಸಾಧ್ಯನೇ ಇಲ್ಲ, ಇಂತಹ ಪದಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. ಸ್ಟೆಪ್ 4 ನಿಮ್ಮ ಡಿಸೈರ್ ಬಗ್ಗೆ ನಿಮಗೆ ಬಿಲೀಫ್ ಇರಬೇಕು, ನೀವು ನಂಬಬೇಕು ಅಂತ ಹೇಳ್ತಾರೆ. ಒಮ್ಮೆ ನೀವು ಅದನ್ನು ಮಾತಾಡಿದ ಮೇಲೆ, ನಿಮ್ಮ ಡಿಸೈರ್ ಬಗ್ಗೆ ನೀವು ಹೇಳಿದ ಮೇಲೆ ಅದ್ರ ಮೇಲೆ ಡೌಟ್ ಪಡಲೇಬಾರ್ದು. ಸ್ಟೆಪ್ 4 ಬಹಳ ಮುಖ್ಯ, ನೀವು ಬಿಲೀವ್ ಮಾಡೋದು. Step 5, gratitude. Gratitude is the highest energy ಅಂತ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಲ್ಲ. ನಮ್ಮ ಎನರ್ಜೀಸ್ ಏನಾದರೂ ಹೈಯರ್ ಲೆವೆಲಲ್ಲಿ ಇರಬೇಕಂದ್ರೆ, ನಮ್ಮ ಫ್ರೀಕ್ವೆನ್ಸೀಸ್ ಹೈಯರ್ ಲೆವೆಲಲ್ಲಿ ಇರಬೇಕಂದ್ರೆ ನಾವು ಆದಷ್ಟು ಗ್ರ್ಯಾಟಿಟ್ಯೂಡಿಂದ ಇರಬೇಕಾಗುತ್ತೆ ಅಂತ ಹೇಳ್ತಾರೆ. ನಮ್ಮ ಡಿಸೈರ್ ಸಿಗೋಕ್ಕೂ ಮುಂಚೆ ನಾವು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡ್ತಾ thank you ಹೇಳ್ತಾ ಇದ್ದಾಗ ಅದು ನಮಗೆ ಬೇಗ ಸಿಗೋ ಪಾಸಿಬಿಲಿಟೀಸ್ ಇರುತ್ತೆ. ನಾವು ಎಷ್ಟಾಗುತ್ತೋ ಅಷ್ಟು ಕೃತಜ್ಞತಾ ಭಾವದಿಂದ ಇರಬೇಕಾಗುತ್ತೆ ಅಂತ ಹೇಳ್ತಾರೆ. ಈ 5 ಸ್ಟೆಪ್ಸ್ ಏನಾದರೂ ನೀವು ಪ್ರಾಕ್ಟೀಸ್ ಮಾಡಿದ್ದೆ ಅದಲ್ಲಿ ನಿಮ್ಮ manifestation ನೀವು ನಿಮ್ಮ ಡಿಸೈರ್ನ ಪಡ್ಕೋಬೇಕಾದ್ರೆ ಯೂಸ್ ಮಾಡಿದ್ದೆ ಅದಲ್ಲಿ ಈಸಿಯಾಗಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಸರ್ಕಮ್ಸ್ಟೆನ್ಸಸ್ನ ನೀವು ಚೇಂಜ್ ಮಾಡ್ಕೋಬೇಕಂದ್ರೆ ಫ್ಲಾರೆನ್ಸ್ ಅವರ ಹೇಳಿದ ಒಂದು ಮೈನ್ ಲೈನ್ ನಂಗೆ ನೆನಪು ಬರುತ್ತೆ. ಅವ್ರು ಹೇಳ್ತಾರೆ, I change my circumstances by changing my words ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸಬೇಕಾದ್ರೆ ಮೊದಲು ನಿಮ್ಮ ಮಾತನ್ನು ಬದಲಾಯಿಸಿ. Because ನೀವು ಹೇಳೋ ಪ್ರತಿಯೊಂದು ಮಾತು ನಿಮ್ಮ ಮೈಂಡ್ಗೆ ನೀವು ಕೊಡುವಂತಹ ಒಂದು ಕಮ್ಯಾಂಡ್ ಆಗಿರುತ್ತೆ. ನಿಮ್ಮ ಮೈಂಡ್ ಅಂದರೆ ಒಂದು ಲಾಯಲ್ ಸರ್ವೆಂಟ್ ಥರ ಅದು. ನೀವು ಏನು ಹೇಳ್ತೀರೋ ಅದನ್ನು ನಿಜ ಅಂತ ಅಕ್ಸೆಪ್ಟ್ ಮಾಡುತ್ತೆ. ನೀವು ನೆಗೆಟಿವ್ ಹೇಳಿದ್ರೆ ಅದು ನೆಗೆಟಿವ್ ರಿಯಾಲಿಟಿನ ತಂದುಕೊಡುತ್ತೆ. ನೀವು ಪಾಸಿಟಿವ್ ಹೇಳಿದೆ ಅದಲ್ಲಿ ಅದು ಪಾಸಿಟಿವ್ ರಿಯಾಲಿಟಿನ ತಂದುಕೊಡುತ್ತೆ. ಫಾರ್ ಎಕ್ಸಾಂಪಲ್, ನಾನು ಆವಾಗಲೇ ಹೇಳಿದೆ ಅಲ್ಲ ಮನಿ ಬಗ್ಗೆ ಎಕ್ಸಾಂಪಲ್, ಇವಾಗ ಹೆಲ್ತ್ ಬಗ್ಗೆ ಹೇಳ್ತೀನಿ. ಹೆಲ್ತ್ ನೀವು ಯಾವಾಗಲೂ ಪ್ರತಿಯೊಂದು ಹತ್ರ ಹೋದಾಗ ನನಗೆ ಕೈ ಕಾಲೆಲ್ಲ ನೋವು, ಇಲ್ಲಾಂದರೆ ಎಲ್ಲಿ ಹೋದ್ರೂ ನೀವು ಹೇಳ್ತೀರಾ ನನಗೆ ಆ ನೋವು ಈ ನೋವು ನನಗೆ ಇದು ನೋವು ಅಂತ ಹೇಳ್ತಾ ಇರ್ತೀರಲ್ಲ. ನಿಮ್ಮ ಫ್ರೆಂಡ್ಸ್ ಸಿಕ್ಕಿದ್ರೆ, ನಿಮ್ಮ ರಿಲೇಟಿವ್ ಸಿಕ್ಕಿದ್ರೆ, ಇಲ್ಲಾಂದರೆ ಯಾವುದೇ ಒಂದು ಮದುವೆ ಫಂಕ್ಷನ್ ಎಲ್ಲಿ ಹೋದ್ರೂ ನಾವು ಫಸ್ಟ್ ಹೇಳ್ತೀವಿ ನನಗೆ ಹುಷಾರಿಲ್ಲ ಇನ್ನೊಂದು ಅಂತಹ ಮಾತುಗಳನ್ನ ಅವಾಯ್ಡ್ ಮಾಡಿ. ನಾನು ತುಂಬ ಆರೋಗ್ಯಕರವಾಗಿದ್ದೀನಿ, ನಾನು ಹೆಲ್ತಿ ಆಗಿದ್ದೀನಿ, ನಾನು ಫಿಟ್ ಆ್ಯಂಡ್ ಫೈನ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ವರ್ಡ್ಸ್ ನೀವು ಚೇಂಜ್ ಮಾಡಿ, ಅಲ್ಲಿನ ವೈಬ್ರೇಷನ್ಸೇ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಹೆಲ್ತ್ ಬ್ಯೂಟಿಫುಲ್ಲಾಗಿ ಇರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ವರ್ಡ್ಸ್ ಚೇಂಜ್ ಮಾಡಿಕೊಂಡ್ರೆ ನಿಮ್ಮ ಥಾಟ್ಸ್ ಚೇಂಜ್ ಆಗುತ್ತೆ. ಯಾವಾಗ ನಿಮ್ಮ ಥಾಟ್ಸ್ ಚೇಂಜ್ ಆಗುತ್ತೋ ನಿಮ್ಮ ಬಿಲೀಫ್ಸ್ ಚೇಂಜ್ ಆಗುತ್ತೆ. ನಿಮ್ಮ ಬಿಲೀಫ್ಸ್ ಚೇಂಜ್ ಆಗಿದ ತಕ್ಷಣ ನಿಮ್ಮ ಇಡೀ ರಿಯಾಲಿಟಿನೇ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಈ ಚಾಲೆಂಜ್ನ ಒಂದು 7 ಡೇಸ್ ಮಾಡಿ ನೋಡೋಣ. 7 ಡೇಸ್ ಯಾವುದೇ ತರಹದ ಸರ್ಕಮ್ಸ್ಟೆನ್ಸಸ್ ಬರಲಿ, ಅದ್ರ ಮೇಲೆ ನೀವು ಕಂಪ್ಲೇಂಟ್ ಮಾಡೋದಕ್ಕೆ ಹೋಗಬೇಡಿ. ನೆಗೆಟಿವ್ ಮಾತೇನಾದರೂ ಬಂದಿದ ತಕ್ಷಣ ಅದನ್ನು ಒಂದು ಪಾಸಿಟಿವ್ ವರ್ಡ್ಸ್ ಆಗಿ ಚೇಂಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಈ 7 ಡೇಸ್ ಈ ಸಿಂಪಲ್ ಮೆಥಡ್ನ ನೀವು ಫಾಲೋ ಮಾಡಿ ನಿಮ್ಮ ಇಡೀ ಸರ್ಕಮ್ಸ್ಟೆನ್ಸಸ್ನೇ ನೀವು ಚೇಂಜ್ ಮಾಡ್ಕೋಬೋದು. ನಿಮ್ಮ ವರ್ಡ್ಸ್ಗೆ ಅಷ್ಟು ಪವರ್ ಇದೆ.
ಫಾರ್ ಎಕ್ಸಾಂಪಲ್, ನೀವು ಯಾವಾಗಲೂ ಹೇಳ್ತಾ ಇರ್ತೀರಾ, ನನಗೆ ಟೈಮ್ ಇಲ್ಲ, ನನಗೆ ಏನೇ ಮಾಡಬೇಕಂದ್ರೂ ನಂಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತ ನೀವು ಹೇಳ್ತಾ ಇರ್ತೀರಲ್ವ. ನೀವು ಅದನ್ನು ನನ್ನ ಸಮಯನ ಪರ್ಫೆಕ್ಟಾಗಿ ಅಲೈನ್ ಮಾಡ್ಕೊಂಡಿದ್ದೀನಿ, ಪರ್ಫೆಕ್ಟಾಗಿ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ನೀವೇ ಹೋಗ್ತಾ ಹೋಗ್ತಾ ನಿಮ್ಮ ಟೈಮ್ನ ಇನ್ನೂ ನೀವೆಲ್ಲ ಕೆಲಸ ಮಾಡಿ ಮಿಕ್ಕಿರೋ ಅಷ್ಟು ಟೈಮ್ ನಿಮಗೆ ಸಿಗ್ತಾ ಹೋಗುತ್ತೆ. ಅಷ್ಟು ಬ್ಯೂಟಿಫುಲ್ಲಾಗಿ ವರ್ಕ್ ಆಗುತ್ತೆ. ಹೇಗೆ ನಾವು ಪ್ರತಿದಿನ ನಮ್ಮ ಡೈಲಿ ಲೈಫಲ್ಲಿ ಇದನ್ನು ಅಪ್ಲೈ ಮಾಡೋದು ಅಂತ ನೀವು ಕೇಳಿದ್ರೆ, ಫಾರ್ ಎಕ್ಸಾಂಪಲ್ ನೀವು ಮನಿಗೆ ಏನಾದರೂ ತಗೊಂಡ್ರೆ, ನೀವು ಪ್ರತಿ ಸತಿನೂ ಹೇಳ್ತಾ ಇರ್ತೀರಲ್ಲ, ನನ್ನಲ್ಲಿ ಹಣ ಇಲ್ಲ, ಹಣ ಇಲ್ಲ ಅಂತ. ಅಂತಹ ವರ್ಡ್ಸ್ನ ನೀವು ಹಣ ನನಗೆ ತುಂಬ ಸುಲಭವಾಗಿ ಬರ್ತಾ ಇದೆ ಅಂತ ಪಾಸಿಟಿವ್ ಆಗಿ ಹೇಳೋಕ್ಕೆ ಸ್ಟಾರ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಹೆಲ್ತ್ಗೆ ಏನಾದರೂ ಮಾಡ್ತಾಯಿದ್ರೆ, ನಾನು ಯಾವಾಗಲೂ ಅಸ್ವಸ್ಥ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ನನಗೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ನೀವು ಫೀಲ್ ಮಾಡಿದ್ದೆ ಆದಲ್ಲಿ, ಅಂತಹ ಥಾಟ್ಸಲ್ಲಿ ಇದ್ದಿದ್ದೆ ಆದಲ್ಲಿ, ಅಂತಹ ಥಾಟ್ಸ್ನ ನೀವು ಪಾಸಿಟಿವ್ ಆಗಿ ನನ್ನ ದೇಹ ಶಕ್ತಿಯುತ ಮತ್ತು ಆರೋಗ್ಯಕರವಾಗಿದೆ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ಬೋದು, ಇಲ್ಲಾಂದರೆ ಯಾವುದೇ ತರಹದ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ನಿಮ್ಮ ಲೈಫಲ್ಲಾಗಿದ್ದರೆ, ನಾನು ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊತಾ ಇದ್ದೀನಿ, ಗೌರವದಿಂದ ನೋಡ್ತಾ ಇದ್ದೀನಿ, ನನಗೆ ಎಲ್ಲರೂ ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ಯಾವಾಗ ಈ ತರಹ ವರ್ಡ್ಸ್ ಯೂಸ್ ಮಾಡ್ತಾ ಇದ್ದರೆ ನೀವು ಅಂತಹ ಅಲೈನ್ಮೆಂಟ್ಗೆ ಹೋಗ್ತಾ ಇದ್ದೀರಾ, ಅಂತಹ ವೈಬ್ರೇಷನ್ಸ್ಗೆ ನೀವು ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀರಾ. ಸೊ ನಿಮ್ಗೆ ಗೊತ್ತಿಲ್ದಿರನೇ ಅಂತಹ ಪೀಪಲ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾ ಇರ್ತಾರೆ. ಇದೊಂದು ಸಿಂಪಲ್ ಪ್ರಾಕ್ಟೀಸ್ ಇವಾಗ ಹೇಳ್ತೀನಿ. ಈ 2 minutes practice ಇವಾಗ ಮಾಡಿ ನಿಮ್ಮಲ್ಲಿಯೇ ಒಂದು ಸ್ಮಾಲ್ ಶಿಫ್ಟ್ನ ನೀವು ನೋಡ್ಬೋದು. Just close your eyes. ಈಗ ನಿಮ್ಮ ಲೈಫಲ್ಲಿರುವಂತಹ ಬಿಗ್ಗೆಸ್ಟ್ ಪ್ರಾಬ್ಲಮ್ನ ನೀವು ನೆನಪು ಮಾಡ್ಕೊಳ್ಳಿ. ಅದರ ಆಪೋಸಿಟ್ ವರ್ಡ್ ಏನಿದೆ, ನಿಮ್ಮ ಪ್ರಾಬ್ಲಮ್ನ ಆಪೋಸಿಟ್ ಏನಿದೆ. ಫಾರ್ ಎಕ್ಸಾಂಪಲ್, ನೀವು ಏನಾದರೂ ಇವಾಗ ಅನ್ಹ್ಯಾಪಿ ಫೀಲಿಂಗಲ್ಲಿದ್ದರೆ ಅದರ ಪಾಸಿಟಿವ್ ವರ್ಡ್ ಏನು? ಹ್ಯಾಪಿ. ನಾನು ಇದನ್ನು ತುಂಬ ಖುಷಿಯಾಗಿದ್ದೀನಿ, ಹ್ಯಾಪಿಯಾಗಿದ್ದೀನಿ, ಜಾಯ್ಫುಲ್ ಆಗಿದ್ದೀನಿ ಅಂತ ಜೋರಾಗಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ಇದನ್ನು ರಿಪೀಟ್ ಮಾಡಿ, ಆದಷ್ಟು ರಿಪೀಟೇಷನಲ್ಲಿ ಮಾಡಿ, ನಂಬಿಕೆಯಿಂದ ಮಾಡಿ, ಅದಕ್ಕೆ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿ, ಅದಕ್ಕೆ thank you ಹೇಳೋಕ್ಕೆ ಸ್ಟಾರ್ಟ್ ಮಾಡಿ. ಇಂತಹ ಮೂಮೆಂಟ್ಸ್ಗೆ thank you ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ನಾನು ಹ್ಯಾಪಿಯಾಗಿದ್ದೀನಿ, ಜಾಯ್ಫುಲ್ ಆಗಿದ್ದೀನಿ, ಖುಷಿಯಾಗಿದ್ದೀನಿ ಅಂತ ಹೇಳ್ತಾ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿದಾಗ ನಿಮ್ಮ ಲೈಫಲ್ಲಿ ನಿಮ್ಮ ಪ್ರತಿದಿನ ಇದನ್ನು ಪ್ರಾಕ್ಟೀಸ್ ಮಾಡ್ತಾಯಿರಿ, ನಿಮ್ಮ ಲೈಫಲ್ಲಿ ನೀವೇ ಶಿಫ್ಟ್ನ ನೋಡ್ಬೋದು. ಈ ಕ್ಷಣಕ್ಕೆ ಈ 2 ಸೆಕೆಂಡ್ಸಲ್ಲೇ ನಿಮ್ಮ ಎನರ್ಜಿ ಶಿಫ್ಟ್ ಅನ್ನೋದು ನೀವು ನೋಡಿರ್ಬೋದಲ್ವಾ? So it's already done. ನೀವು ತುಂಬ ಹ್ಯಾಪಿಯಾಗಿದ್ದೀರಾ ಅಂತ ಫೀಲ್ ಮಾಡಿ, ಜಾಯ್ಫುಲ್ ಆಗಿದ್ದೀರಾ ಅಂತ ಎಕ್ಸ್ಪ್ರೆಸ್ ಮಾಡಿ, ನಿಮ್ಮ ಫೇಸಲ್ಲ ಸ್ಮೈಲ್ನ ತಗೊಬನ್ನಿ. How beautiful ಅಲ್ಲ? ಫ್ಲಾರೆನ್ಸ್ ಅವರ ರಿಯಲ್ ಲೈಫ್ ಎಕ್ಸಾಂಪಲ್ ಒಂದನ್ನು ಹೇಳಿದ್ದಾರೆ ಅವರು, ಅದನ್ನು ನಾನು ಈ ದಿನ ಇಲ್ಲಿ ಶೇರ್ ಮಾಡ್ತೀನಿ. ಫ್ಲಾರೆನ್ಸ್ ಅವರ ಸ್ಟೂಡೆಂಟ್ ಪ್ರತಿದಿನ ಹೇಳ್ತಾ ಇದ್ರು, "I am surrounded by divine protection" ಅಂತ. ಈ ಅಫರ್ಮೇಷನ್ನ ಆ ಸ್ಟೂಡೆಂಟ್ ಪ್ರತಿದಿನ ರಿಪೀಟ್ ಮಾಡ್ತಾ ಇದ್ರಂತೆ. "I am surrounded by divine protection" ಅಂತ ಕಂಟಿನ್ಯೂಸ್ ರಿಪಿಟೇಷನಲ್ಲಿದ್ರಂತೆ.
ಒಂದಿನ ಏನೋ ಒಂದು ಡೇಂಜರಸ್ ಸಿಚುವೇಶನ್ ಅವರ ಸ್ಟೂಡೆಂಟ್ಗೆ ಅನುಭವ ಬಂತಂತ. ಅವರು ಒಂದು ಡೇಂಜರಸ್ ಆಕ್ಸಿಡೆಂಟಲ್ಲಿ ಸಿಕ್ಕಾಕೋಬಿಟ್ಟಿದ್ರು. ಅಂತಹ ಡೇಂಜರಸ್ ಸಿಚುವೇಶನಲ್ಲಿ ಕೂಡ ಅವರು ಕಂಪ್ಲೀಟ್ಲಿ ಸೇಫಾಗಿ ಹೊರಗಡೆ ಬರ್ತಾರಂತೆ. ನೀವೆಲ್ಲರೂ ಅನ್ಕೊತಾ ಇದ್ದೀರಾ ಮ್ಯಾಜಿಕ್ ಅಂತ ಅಲ್ವಾ? ಆದರೆ ಅದು ಮ್ಯಾಜಿಕ್ ಅಲ್ಲ, ಅದು ಎನರ್ಜಿ ಅಲೈನ್ಮೆಂಟ್. ನೀವು ಹೇಳುವ ಮಾತು ನಿಮ್ಮ ವೈಬ್ರೇಷನ್ನೇ ಬದಲಿಸುತ್ತೆ ಮತ್ತು ಅದೇ ನಿಮ್ಮ ರಿಯಾಲಿಟಿಯಾಗಿ ಬರುತ್ತೆ. ನಾನು ಕೂಡ ನನ್ನ ಲೈಫಲ್ಲಿ ಇಂತಹದ್ದೇ ಬಹಳಷ್ಟು ಎಕ್ಸ್ಪೀರಿಯನ್ಸಸ್ನ ನಾನು ನೋಡಿದ್ದೀನಿ. ನನ್ನ ಲೈಫಲ್ಲಿ ನಾನು ಪಾಸಿಟಿವ್ ಆಗಿ ಮಾತಾಡೋದಕ್ಕೆ ಚೇಂಜ್ ಮಾಡ್ಕೊಂಡ್ಮೇಲೆ ನನ್ನ ಲೈಫಲ್ಲಿ ಕೂಡ ನಾನು ಫಿಯರಿಂದ ಹೊರಗಡೆ ಬಂದೆ, ನನ್ನ ಮೇಲೆ ಕಾನ್ಫಿಡೆನ್ಸ್ನ ನಾನು ಇನ್ಕ್ರೀಸ್ ಮಾಡಿಕೊಂಡೆ, ನನ್ನ ಹೆಲ್ತಲ್ಲಿ ನಾನು ತುಂಬ ಚೇಂಜಸ್ ನೋಡಿದೆ, ನನ್ನ ವೆಲ್ತಲ್ಲಿ ಚೇಂಜಸ್ ನೋಡಿದೆ, ಎಲ್ಲವೂ ಪಾಸಿಟಿವ್ ಆಗಿ ಚೇಂಜ್ ಆಗ್ತಾ ಇದೆ. ನೀವು ಕೂಡ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಒಂದು ಅಫರ್ಮೇಷನ್ನ, ನಿಮ್ಮ ಲೈಫ್ಗೆ ಬೇಕಾಗಿರುವಂತಹ ಅಫರ್ಮೇಷನ್ಸ್ನ ಹೇಳ್ತಾ ಅದನ್ನು ಪಾಸಿಟಿವ್ ಆಗಿ ರಿಪೀಟ್ ಮಾಡ್ತಾ ಅಂಥ ಪಾಸಿಟಿವ್ ವರ್ಡ್ಸ್ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ನಿಮ್ಮ ಲೈಫಲ್ಲಿ ನೀವೇ ಒಂದು ಡಿವೈನ್ ಪ್ರೊಟೆಕ್ಷನ್ ಜೊತೆ ಇರ್ತೀರ. ಒಂದು ಸತಿ ನಾವು ಈ ದಿನ ಏನೇನೆಲ್ಲ ಹೇಳಿದ್ವೋ ಒಂದು ಸತಿ ರೀಕ್ಯಾಪ್ ಮಾಡೋಣ, ಸೊ that ಅದು ನಿಮ್ಮ ನೆನಪಲ್ಲಿರುತ್ತೆ. ಫಸ್ಟ್ ನಿಮ್ಮ ವರ್ಡ್ಸ್ನ ಚೇಂಜ್ ಮಾಡಿದ್ರೆ ನಿಮ್ಮ ಥಾಟ್ಸ್ ಚೇಂಜ್ ಆಗುತ್ತೆ, ನಿಮ್ಮ ಥಾಟ್ಸ್ನ ಚೇಂಜ್ ಮಾಡಿದ್ರೆ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್, ಫ್ಲಾರೆನ್ಸ್ ಸರ್ ಹೇಳಿರುವ ಹಾಗೆ your word is your wand ಅಂತ. ನಾವು ಯಾವಾಗಲೂ ಅಷ್ಟೇ ನಮ್ಮ ವರ್ಡ್ಸ್ನ ವೈಸಾಗಿ ಯೂಸ್ ಮಾಡಬೇಕಾಗುತ್ತೆ. ನಮ್ಮ ಮಾತುಗಳೇ ನಮ್ಮ ಕ್ರಿಯೇಟಿವ್ ಪವರ್ ಅಂತ ಹೇಳ್ತಾರೆ. ಎಷ್ಟು ಬ್ಯೂಟಿಫುಲ್ ಅಲ್ಲ, ನಾವೇ creators of our own life ಅಂತ ನಾನು ಪ್ರತಿಯೊಂದು ಸತಿನೂ ಹೇಳ್ತಾ ಇರ್ತೀನಿ. ನಮ್ಮ ಲೈಫ್ನ ಕ್ರಿಯೇಟ್ ಮಾಡ್ಕೊಳ್ಳುವಂಥ ಎಲ್ಲ ಅವಕಾಶಗಳು ನಮ್ಮಲ್ಲೇ ಇದೆ. ನಾವು ಅದನ್ನು ತಿಳ್ಕೊಂಡು ಮಾಡಬೇಕಷ್ಟೆ. ನಾವೇನಾದರೂ ನಮ್ಮ ಲೈಫ್ನ ನಾವು ಕ್ರಿಯೇಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀವೋ, ಪಾಸಿಟಿವಾಗಿ ನಮ್ಮ ಬಗ್ಗೆ ನಾವು ಹೇಳ್ಕೊಳೋದಕ್ಕೆ ಸ್ಟಾರ್ಟ್ ಆಗ್ತೀವೋ, ನಮ್ಮ ಲೈಫ್ ಬ್ಯೂಟಿಫುಲ್ಲಾಗಿ ಟರ್ನ್ ಆಗುತ್ತೆ. ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಈ ದಿನದಿಂದ ನಿಮ್ಮ ವರ್ಡ್ಸಲ್ಲಿ ಏನೇನು ಚೇಂಜ್ ಮಾಡ್ಕೊತಾ ಇದ್ದೀರಾ, ಯಾವ ಪಾಸಿಟಿವ್ ಅಫರ್ಮೇಷನ್ನ ರಿಪೀಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ. ನಿಮ್ಗೇನಾದರೂ ಈ ವಿಡಿಯೋದಲ್ಲಿ ಡೌಟ್ ಇದ್ದಿದೆ ಅದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I will help you there. See you in the next video. Until then, take care, have a great day. And finally, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, do subscribe the channel. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. And thank you for watching guys. Have a great day.